Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ ತೊಗೊಂಬಂದಿದ್ದೀನಿ. ಎಲ್ಲಿ ಅಂದರೆ ಮೈಸೂರು ಟು ಗದ್ಗೆ ರೋಡು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ತೋಟ, ಕಾಫಿ ಮತ್ತು ಸಾರಿ, ಕಾಫಿ ಅಂತೀನಿ, ತೆಂಗು ಮತ್ತು ಅಡಿಕೆ ತುಂಬ ಚೆನ್ನಾಗಿದೆ. ಬಾಳೆ, ಅಡಿಕೆ, ಅರಿಶಿನ, ಸೀಬೆ, ನಿಂಬೆ, ದಾಳಿಂಬೆ ಎಲ್ಲ ಇದೆ. Highway attached. Gaddige to Mysuru to Bogadi to Gaddige road, ಅಂದರೆ ಗದ್ಗೆ ಟು ಮೈಸೂರು ರೋಡು ನಿಮಗೆ ತುಂಬ ಚೆನ್ನಾಗಿದೆ. ಊರ ಹತ್ರ ಬರುತ್ತೆ ಲ್ಯಾಂಡ್ ಇದು. ತುಂಬ ಚೆನ್ನಾಗಿದೆ. ಈ ಥರ ಅಕ್ಕಪಕ್ಕ ಹೆಂಗೆ ಈ ಥರ ಇದೆ ಅಕ್ಕಪಕ್ಕ ಎಲ್ಲ. ಇದರಿಂದ ಒಂದು ಹಂಡ್ರೆಡ್ ಮೀಟರ್ಸು ಲ್ಯಾಂಡ್ ಇರೋದು. ಈ ಥರ ತಾರ್ ರೋಡ್ ಬರುತ್ತೆ. ತಾರ್ ರೋಡ್ ಅಪ್ರೋಚೇ ಇದೆ. ಸೊ ತುಂಬ ಚೆನ್ನಾಗಿದೆ ಲ್ಯಾಂಡು. ಈ ಥರ ತಾರ್ ರೋಡ್ ಬರುತ್ತೆ. ಸೊ ಲ್ಯಾಂಡ್ ಮಾತ್ರ ಸೂಪರಾಗಿದೆ. ತೋಟ, ತೆಂಗಿನ ತೋಟ, ಅಡಿಕೆ ತೋಟ, ಅರಿಶಿನ, ಬಾಳೆ, ನಿಂಬೆ, ಸೀಬೆ, ದಾಳಿಂಬೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಸೊ ಇದೇನಕ್ಕೆ ತೋರಿಸ್ತಾ ಇದೆ ಅಂದರೆ, ಇದು ಪಕ್ಕದ್ದು ಸೇಲ್ಗಿದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಟೋಟಲಿ ಫೈವ್ ಏಕರ್ಸ್ ಬರುತ್ತೆ ಇದು. Five acres tar road approach, five acres tar road approach. ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದು. ಇದು ಕೂಡ ಇನ್ಕ್ಲೂಡ್ ಆಗುತ್ತೆ. ಅಂದರೆ ತಾರ್ ರೋಡಿಂದ ಇದು ಇದು ತಾರ್ ರೋಡ್ ಪಕ್ಕದಲ್ಲಿ ತೋಟ ಆಗಿಲ್ಲ. ಎರಡು ಎರಡು ಅಕ್ಕಪಕ್ಕ ಎರಡು ಸೇಲ್ಗಿದೆ. ಇದು ತೋಟ ಸೇಲ್ಗಿದೆ. ಇದು ಲೆಫ್ಟ್ ಸೈಡ್ಗೆ ಹೋದರೂ ಸ ತೋಟ ಸೇಲ್ಗಿದೆ. ಇದು ತೋಟ, ಇದು ತೋಟ, ಮನೆ ಇದೆ, ಒಂದು ಸಡ್, ಲೇಬರ್ ಸೆಡ್ ಇದೆ. ತುಂಬ ಚೆನ್ನಾಗಿದೆ. ಯಾರು ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. My humble request, please. ಹೊಸ್ದಾಗಿ ನೋಡ್ತಾರೆ ಯಾರು, ಚಾನಲ್ ಸಬ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೆಚ್ಚಿನ ಮಾಹಿತಿ ಡಿಸ್ಪ್ಲೇ ನಂಬರ್ ಕಾಣುತ್ತೆ, ಆ ನಂಬರಿಗೆ ಕಾಲ್ ಮಾಡಿ, ಓಕೆನಾ? ಲ್ಯಾಂಡ್ ತುಂಬ ಚೆನ್ನಾಗಿದೆ. ಬೋಗಾದಿ ರಿಂಗ್ ರೋಡಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬೋಗಾದಿ ರಿಂಗ್ ರೋಡಿಂದ ಇಪ್ಪತ್ತು ಕಿಲೋಮೀಟರ್. ತೆಂಗು ಇದೆ, ಅಡಿಕೆ ಇದೆ, ಬಾಳೆ ಇದೆ. ತೋಟ ತುಂಬ ಅದ್ಧೂರಿಯಾಗಿದೆ. ಮಳೆ ಬರ್ತಾ ಇದೆ, ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಹಾಗಾಗಿ ಔಟ್ಸೈಡ್ ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ತೇಗು, ನಿಂಬೆ, ಸೀ ಸೀಬೆ, ದಾಳಿಂಬೆ ಮತ್ತು ಅಡಿಕೆ, ತೆಂಗು ಮತ್ತು ಟೀಕು, ಮಧ್ಯ ಮಧ್ಯೆ ಟೀಕ್ ಇದೆ, ಓಕೆನಾ? ನೀವೇ ನೋಡ್ತಾ ಇದ್ದೀರಾ ಪ್ರಾಪರ್ಟಿನ. ತುಂಬ ಚೆನ್ನಾಗಿದೆ. ತಾರ್ ರೋಡ್ ಅಪ್ರೋಚು, ತಾರ್ ರೋಡ್ approach ಇದೆ. ಒಂದು ಒಂದು ಎಕರೆಗೆ ಎಪ್ಪತ್ತು ಲಕ್ಷ ರೂಪಾಯಿ. ಒಂದು ಎಕರೆ, per acre seventy seventy lakhs. ಒಂದು ಎಕರೆ ಎಪ್ಪತ್ತು ಲಕ್ಷ ರೂಪಾಯಿ. ತುಂಬ ಚೆನ್ನಾಗಿದೆ. ಮನೆ ಇದೆ, ತೋಟ ಇದೆ. ಮೈಸೂರು ಬೋಗಾದಿ ರಿಂಗ್ ರೋಡಿಂದ ಬರೀ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಆ ಕಡೆ ಈ ಕಡೆ ತಾರ್ ರೋಡು, ಮಧ್ಯೆ ಜಮೀನು ಬರೋದು ಇದು. ರೈಟ್ ಸೈಡ್ಗೂ ಜಮೀನಿದೆ, ಲೆಫ್ಟ್ ಸೈಡ್ಗೂ ಜಮೀನಿದೆ. ತುಂಬ ಚೆನ್ನಾಗಿದೆ. ಬೋಗಾದಿ ಗದ್ಗೆ, ಬೋಗಾದಿ ಟು ಗದ್ಗೆ ರೋಡು, ಹೈವೇ ಅಟ್ಯಾಚ್ಡ್ ಪ್ರಾಪರ್ಟಿ ಇದೇನೆ. ಲೆಫ್ಟ್ ಸೈಡ್ಗೂ ಜಮೀನಿದೆ, ರೈಟ್ ಸೈಡ್ಗೂ ಜಮೀನಿದೆ, ಓಕೆನಾ? ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿದೆ land. Five acres general property, tar road approach. ನೀವೇ ನೋಡ್ತಾ ಇದ್ದೀರಾ ತಾರ್ ರೋಡ್ ಅಪ್ರೋಚು. ಹಂಪಾಪುರ ಒಂಬತ್ತು ಕಿಲೋಮೀಟರ್ ಇಲ್ಲಿಂದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. My humble request, please. ನೋಡಿ, ನೀವೇ ನೋಡ್ತಾ ಇದ್ದೀರಾ ಲ್ಯಾಂಡು, ರೆಡ್ ಸಾಯಿಲ್ಲು.
ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ land. Thank you for watching. Bye bye next ವಿಡಿಯೋಗೆ. Thank you for watching. Please subscribe.